ಒಂದು ಜೋಡಿ ಅಂತಲೇ ಹೇಳ್ಬೋದು. ಇದು ದಾಸವಾಳದ ಹೂವು. ನಾನು ಮೊಗ್ಗನ್ನು ಕಿತ್ತಿಟ್ಟು ಅರಳಿಸಿರುವಂಥ ಹೂವು. ಗಿಡದಲ್ಲೇ ಅರಳಿಲ್ಲ ಇದು, ಮೊಗ್ಗಲ್ಲೇ ಅರಳಿದೆ. ಹಾಗಾಗಿ ಸ್ವಲ್ಪ ಅಗಲ ಕಡಿಮೆ ಆಗಿದೆ. ಹಾಗೆ ಮಂಚಪತ್ರೆ ನಾನು ಮೂರು ದಿನಗಳ ಹಿಂದೆ ಕಿತ್ತಂಥ ಒಂದು ಮಂಚಪತ್ರೆ ನೀರಲ್ಲಿ ಹಾಕಿಟ್ಟಿದ್ದೇನೆ. ಅಲಂಕಾರಕ್ಕೆ ಇದು ಬಹಳ ಚಂದವಾಗಿ ಇರುತ್ತೆ. ಅದನ್ನು ನಿಮ್ಮೆಲ್ಲರ ಜೊತೆಲೆ ಹಂಚ್ಕೋಬೇಕು ಅಂತ ಬಂದೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂಥೇಳಿ, ಸುಂದರವಾಗಿ ಕಾಣ್ತಾ ಇದೆ. ನೀವು ಅಲಂಕಾರಕ್ಕೆ ಇದನ್ನು ಖಂಡಿತ ನೀವು ಬಳಸ್ಕೊಳ್ಬಹುದು. ನೋಡಿ ಹೇಗೆ ಮೂರು ದಿನದ ಹಿಂದೆ ನಾನು ಕಿತ್ತಂಥ ಇದು ಹೂವು. ನೋಡಿ, ಪುಟಾಣಿ ದಾಸವಾಳಗಳು. ಇದು ಮೊಗ್ಗಾಗಿ ಮೊಗ್ಗನ್ನು ಕಿತ್ತಿದ್ರಿಂದ ಇದು ತುಂಬ ಪುಟ್ಟದಾಗಿ ಕಾಣ್ತಾ ಇದೆ. ನೋಡಿ ಹೇಗಿದೆ. ಹೀಗೆ ನಾವು ಅಲಂಕಾರಕ್ಕೆ ಅದನ್ನು ಬಳಸ್ಕೊಳ್ಬಹುದು. ನೋಡಿ ಚಂದ ಕಾಣಿಸ್ತಾ ಇದೆ ಇದು. ನಾನು ಒಂದು ಮಡಕೆಯ ಪ್ಲೇಟಲ್ಲಿ ಹಾಕಿದ್ದೇನೆ ಇದನ್ನು. ಭಾಳ ಚೆಂದಾಗಿ ಕಾಣಿಸ್ತಾ ಇದೆ ಅಂತ ನಾನು ಅಂದ್ಕೊಳ್ತೀನಿ. ನೋಡಿ, ಅಗಲವಾಗಿ ಅರಳೋದಿಲ್ಲ ನಾವು. ನಮಸ್ತೆ ನಮಸ್ತೆ ಶಿವ ಅವರೇ. ಒಂದು ಅರ್ಧ ಗಂಟೆ ನೋಡೋಣ ಅಂಥೇಳಿ ಬಂದೆ. ಮಂಚಪತ್ರೆನ ಹೂವಿನಲ್ಲಿ ಹಾಕಿಟ್ಟಿದ್ದೆ, ದಾಸವಾಳದ ಹೂ ಬಿಟ್ಟಿತ್ತು. ಹಾಗಾಗಿ ಒಂದು ಅರ್ಧ ಗಂಟೆ ಕಾಲ ಮಾಡೋಣ ಅಂಥೇಳಿ ಬಂದೆ. ಧನ್ಯವಾದ ಶಿವ ಅವರೇ. ಚೆನ್ನಾಗಿ ಬಂತು ನಿಮ್ಮ ಪ್ರೀಮಿಯರ್. ಧನ್ಯವಾದ. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಹೂವು? ಧನ್ಯವಾದ ಶಿವ ಅವರೇ. ಧನ್ಯವಾದ. ಆತ್ಮೀಯ ಸ್ವಾಗತ ಶಿವ ಅವರೇ. ಆತ್ಮೀಯ ಸ್ವಾಗತ ಶಿವ ಅವರೇ. ಆ ಪ್ರೀಮಿಯರ್ ಬಗ್ಗೆ ಒಂದು ಹೇಗೆ ಮಾಡೋದು ಅನ್ನೋದು ನಮಗೂ ಗೊತ್ತಾಗ್ತಿಲ್ಲ. ಮಾಡೋದಾದರೆ ಒಂದು ವಿಡಿಯೋವನ್ನು ಮಾಡಿ ಶಿವ ಅವರೇ.
ಕಾಪಿರೈಟ್ ಬಗ್ಗೆ ಆಗಲಿ ಅಥವಾ ಈ ಪ್ರೀಮಿಯರನ್ನು ಮಾಡೋ ಅಂಥದ್ದು ಹೇಗೆ ಅನ್ನೋದನ್ನು ಎರಡು ನಿಮಿಷ ಆದರೂ ಪರವಾಗಿಲ್ಲ, ವಿಡಿಯೋ ಮಾಡಿದರೆ ಚೆನ್ನಾಗಿರುತ್ತೆ. ನಮಗೆ ಬಾದಾಮಿ ಹಾಲು ಕುಡಿಯುವಂಥ ಸಮಯ ಆಯಿತು ಅಂತ ಅಂದ್ಕೊಳ್ತೀನಿ.
ಹಲೋ, ಹಾಂ ಮೇಡಮ್. ಹಾಂ, ಹೌದು, ಫೋನಲ್ಲೇ. ಹಾಂ. ಹಾಂ, ಆ ನಂಬರ್ ಚೇಂಜ್ ಮಾಡಬೇಕಿತ್ತಲ್ಲ ಅದು ನಮ್ಮದು. ಅದು ನಮ್ಮ.
ತಾನೇ ಆಶಾ ಮಲೆನಾಡು ಹುಡುಗಿ ಬಂದರು, ಹಾಯ್ ಅಂಥೇಳಿ, ಹಾಯ್ ಅಕ್ಕ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಧನ್ಯವಾದ ಆಶಾ ಅವರೇ. ಊಟ ಆಯಿತಾ ನಿಮ್ಮದು? ಒಂದು ಟ್ರಯಲ್ ನೋಡೋಣ ಅಂಥೇಳಿ ಬಂದೆ, ಒಂದು ಅರ್ಧ ಗಂಟೆ ಸಮಯ ಮಾತ್ರ.
ಅದು ಅದು ಆಗಲ್ಲ ಮೇಡಮ್, ಯಾರು ಯಾವಾಗಲೂ ಮನೇಲಿ ಇರಲ್ಲ.
ಊಟ ಆಯಿತಾ ಆಶಾ? ಹೇಗಿದ್ದೀರಿ?
ಹಾಂ. ಹೋಗಲಿ. ಹ್ಞೂ, ನೀವು ಯಾವಾಗ ಇರ್ತೀರ ಹೇಳಿ, ಆ ಫೋನ್ನ ತೊಗೊಂಡು ಒಂದ್ಸರಿ ಅಲ್ಲಿಗೆ ಬರ್ತೀನಿ.
ಆಶಾ ಅವರೇ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ ಶಿವು ಅವರು. ಊಟ ಆಯ್ತಾ ಆಶಾ? ಏನು ಮಾಡಿದ್ರಿ?
ಹ್ಞೂ.
ಹಾಂ, ಕನ್ನಡ ಮೇಷ್ಟ್ರಿಗೆ ನಮಸ್ಕಾರ. ಕನ್ನಡ ಮೇಷ್ಟ್ರು ನಮಸ್ಕಾರ ಹೇಳ್ತಾ ಇದ್ದಾರೆ ಶಿವು ಅವರಿಗೆ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ ಕನ್ನಡ ಮೇಷ್ಟ್ರಿಗೆ.
ಆದರೆ ನೀವು ಇದರಲ್ಲಿ ಮಾಡೋಕ್ಕಾಗಲ್ವಾ ಅದು?
ಧನ್ಯವಾದ ಶಿವು ಅವರೇ. ಕನ್ನಡ ಮೇಷ್ಟ್ರ ಕಡೆಯಿಂದ ನಿಮಗೂ ಸಹ ನಮಸ್ಕಾರ. ನವೀನ್ ಅವ್ರು ಬಂದರು. ಅಕ್ಕ, ಈ ಹೂಗಳು ದೇವರಿಗೆ ಉಪಯೋಗಿಸ್ತಾರೆ. ಹಾಂ ಹೌದು, ಇದನ್ನು ಮಂಚಪತ್ರೆ ಅಂತ ಹೇಳ್ತಾರೆ.
ಫೋನ್ ನಂಬರ್ ಚೇಂಜ್ ಮಾಡಿಸಿ ನೈನ್ ಡಬಲ್ ಫೋರ್ ಈಗ ಕಾಲ್ ಮಾಡಿದ್ನಲ್ಲ ಆ ನಂಬರು.
ಒಂದು ದಾಸವಾಳ ಮನೆಯೊಳಗಿನ ಅಲಂಕಾರಕ್ಕೂ ಸಹ ನಾವು ಇದನ್ನು ಬಳಸ್ಕೊಳ್ಬಹುದು. ಹೊಸರಿಗೂ ಇಡ್ಬೋದು, ದೇವರಿಗೂ ಸಹ ಬಳಸ್ಬೋದು. ಇದು ಮಂಚಪತ್ರೆ ಅಂತ ಹೇಳಿ ಮತ್ತು ದಾಸವಾಳ ಎರಡರ ಒಂದು
ಹೌದು ಮೇಡಮ್, ಆದರೆ ಅದು ನಾನು ಯಾವಾಗಲೂ ಅಲ್ಲಿರಲ್ಲ ಮೇಡಮ್. ಅದು ಒ ಟಿ ಪಿ ಅವ್ರಿಗೆ ಹೇಳೋಕ್ಕಾಗಲ್ಲ
ಜೋಡಿ ಅಂತಲೇ ಹೇಳ್ಬೋದು. ಒಂದು ಪತ್ರೆ ಮತ್ತು ಒಂದು ಹೂವು ಎರಡೂ ಇದ್ದಾಗ ಅಲಂಕಾರಕ್ಕಾಗಲಿ ಅಥವಾ ಪೂಜೆಗಾಗಲಿ ಚೆನ್ನಾಗಿರುತ್ತೆ.
ಸೊ ಹೌದು ಹೌದು ಹೌದು,
ಭುವನೇಶ್ವರಿ ಅಯ್ಯೋ ಮತ್ತೆ ಲೈವ್ ಅರ್ಧ ಗಂಟೆ ಕಾಲ ಒಂದು ಟ್ರಯಲ್ ನೋಡುವ ಅಂಥೇಳಿ ಬಂದೆ. ಹ್ಞೂ
ಹೌದು ಹೌದು.
ಯಾರೋ ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ. ಅವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅರ್ಧ ಗಂಟೆ ಮಾತ್ರ ಭುವಿ ಅವರೇ.
ಹೌದು.
ಧನ್ಯವಾದ. ನವೀನ್ ಕೆ ಎನ್ ಅವರು ಅಳ್ತಾ ಇದ್ದಾರೆ.
ಇಲ್ಲ, ಯಾರು ಬರಲಿಲ್ಲ ಅಂದರೂ ಶಂಶೀರ್ ಗ್ರೀನ್ ಆರ್ಮಿ ಅವರು ಬಂದರು. ಹಲೋ ಸಿಸ್ಟರ್ ಜಿ ಅಂತ. Thank you so much Shamsheer Green Army, thank you so much for coming, welcome to my live, thank you so much. ನಿರಂತರ ಸಪೋರ್ಟ್. ಯಾರ ಯಾರವರು ಅಂಥೇಳಿ, ಹಾಂ ನನ್ನ ಫ್ರೆಂಡ್ ಒಬ್ಬರು ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಇಟ್ಟು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಹೊಸಬ್ರು ಅವರು, ಹಾಗಾಗಿ ಅವ್ರಿಗೋಸ್ಕರ ಇಟ್ಟೆ. ರಾತ್ರಿ ಹೊತ್ತು ಬೇಡ ಹತ್ತು ಗಂಟೆಗೆ ಅಂತ ಈಗಲೇ ಇಟ್ಟೆ. ಹ್ಞೂ ನೋಡಬೇಕು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಓಕೆ ಓಕೆ ಅಂತಿದ್ದಾರೆ ಭುವನೇಶ್ವರಿ ಅವರು. ನವೀನ್ ಅವರು ಹುಡುಗಿ ಬರಲಿಲ್ಲ ಅದಕ್ಕೆ.
ಅಲ್ಲ, ಬೇರೆ ಏನು ಚೇಂಜ್ ಮಾಡಲ್ಲ, ಅದು ಮೊಬೈಲ್ ನಂಬರೇ ಚೇಂಜ್ ಮಾಡಬೇಕು.
ಹುಡುಗಿನ ಹುಡುಗಿ ಎಲ್ಲಿಂದ ಬರೋದು ನವೀನ್ ಅವರೇ? ಶಂಶೀರ್ ಅವರು ನಿರಂತರ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಆ ಆ ಪಾಸ್ಬುಕ್ಕಿಂದ.
ಶಂಶೀರ್ ಅವರು ಸಹ ಅವ್ರದ್ದು ಒಂದು ಚಾನಲ್, ಗಿಡಗಳ ಬಗ್ಗೆ ಬಹಳ ಮಾಹಿತಿಯನ್ನು ಕೊಡ್ತಾರೆ, ಗಿಡಗಳನ್ನು ಬೆಳೆಸ್ತಾರೆ. ಗ್ರೀನ್ ಆರ್ಮಿ ಅಂತ ಹೆಸರಿಟ್ಕೊಂಡಿದ್ದಾರೆ. ಖಂಡಿತ ಯಾರು ಕನೆಕ್ಟ್ ಆಗಿಲ್ಲ ಅಂದರೆ ಅವ್ರಿಗೆ ಕನೆಕ್ಟ್ ಆಗಿ ಅವರು ಸಹ ನಿರಂತರ ಸಪೋರ್ಟನ್ನು ಚೆನ್ನಾಗಿ ಮಾಡ್ತಾರೆ. ಮೋನೋಗೆ ಹತ್ತಿರ ಯಾರಾದರೂ ಇದ್ದರೆ ಖಂಡಿತ ಶಂಶೀರ್ ಅವ್ರಿಗೆ ಕನೆಕ್ಟ್ ಆಗಬಹುದು. ನವೀನ್, ಊಟ ಆಯಿತಾ ನಿಮ್ಮದು?
ಅದೇ ನನಗೆ ಗೊತ್ತಾಗ್ತಿಲ್ಲ, ಯಾವುದು ಬ್ಯಾಂಕ್ದಾ?
Thank you so much Green Army, thank you much.
ಇದು ಪ್ಯಾನ್ದು. ಅದೇ ನನಗೆ ಅದು ಓಪನ್ ಮಾಡೋಕ್ಕೆ ಆಗ್ತಿಲ್ಲ. ಅದು ಪಾಸ್ಬುಕ್ ಅಂದರೆ ನಂಬರು ಅದೇ ಕೇಳ್ತಾ ಇದೆ.
Naveen ಊಟ ಆಯಿತಾ? ಭುವಿ ಊಟ ಮಾಡ್ಕೊಂಡು ಬಂದ್ರಾ?
ಆ ನಂಬರಿಂದ ನಮಗೆ ಒ ಟಿ ಪಿ ಕೇಳುತ್ತೆ, ಆ ಒ ಟಿ ಪಿ ನಂಗೆ ಬರ್ತಿಲ್ಲ.
ಶಿವ ಅವ್ರದ್ದು ಎರಡು ಗಂಟೆಗೆ ಊಟ ಆಗುತ್ತೆ. ನಾನು ಈಗ ತಾನೇ ಊಟ ಮುಗಿಸ್ದೆ, ಒಂದು ಕಾಲು ಗಂಟೆ ಆಯಿತು.
ಹಾಂ.
ಭುವನೇಶ್ವರಿ ಆಯಿತು ಅಂತ ಹೇಳ್ತಾ ಇದ್ದಾರೆ. ಬರ್ತೇನೆ ಆರು ಗಂಟೆಗೆ ನಿಮ್ಮ ಎಣ್ಗಾಯಿಯನ್ನು ಕೇಳೋದಕ್ಕೆ.
ಹೌದು, ಅದಕ್ಕೆ ಆ ನಂಬರ್ ಚೇಂಜ್ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೆ.
Thank you so much Green Army. Bhuvaneshwari okay ಅಂತ ಹೇಳ್ತಾ ಇದ್ದಾರೆ ಭಾವಿ ಕಟ್ಟಿಯವರು. ಅಂತೂ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ.
ಬಟ್ ಒಂದ್ಸರಿ ಅದು ಅಲ್ಲಿ ನಾನು ಟ್ರೈ ಮಾಡಿದೆ.
ಹೌದಾ ಹೌದಾ, ಏನು ವಿಶೇಷ ಇವತ್ತು ನವೀನ್ ಅವರೇ?
ಬಟ್ ಅಲ್ಲಿ
ಯಾವ ದೇವಸ್ಥಾನ? ಬನ್ನಿ ಬೇಗ ಬನ್ನಿ ಅಂತಿದ್ದಾರೆ.
ಬಟ್ ನಿಮ್ಮ ಕಡೆಯಿಂದ ನಂಬರ್ ಅವ್ರದ್ದು ಅದು ಒ ಟಿ ಪಿ ಅವ್ರದ್ದು ಹೋಗುತ್ತೆ, ನಾನು ಯಾವ ಚೇಂಜ್ ಮಾಡಬೇಕು
ಹಾಂ, ನಾನು ಯಾವಾಗ ಆರು ಗಂಟೆ ಆಗ್ತಾ ಆಗುತ್ತೋ ಅಂತ ಕಾಯ್ತಾ ಇದ್ದೇನೆ. ಅಷ್ಟರಲ್ಲಿ ನಾನು ಮಿಷಿನ್ಗೆ ಹೋಗಿ ಜೋಳವನ್ನು ರೆಡಿ ಮಾಡ್ಕೊಂಡು ಬಂದಿಟ್ಟು ನಿಮ್ಮ ಲೈವ್ಗೆ ಅಟೆಂಡ್ ಆಗ್ತೀನಿ.
ಆ ಒ ಟಿ ಪಿ ನನಗೆ ಬರುತ್ತೆ, ಬೇಕಾದ್ರೆ ನಾನೇ ಒಂದ್ಸರಿ ಟ್ರೈ ಮಾಡಿ ನೋಡ್ಬೋದು.
ಶಂಶೀರ್ ಗ್ರೀನ್ ಆರ್ಮಿಯವರು ನಿರಂತರ ಸಪೋರ್ಟ್ ಮಾಡ್ತಾರೆ. Thank you so much Shamsheer Green Army. Face ತೋರಿಸಿ ಒಂದು ನಿಮಿಷ ಅಂತಿದ್ದಾರೆ. ನಂದಾ? ನಾನು ಚೆನ್ನಾಗಿಲ್ಲ.
ನನಗೆ
ನೀವೇ ಯೋಚನೆ ಮಾಡಿ, ಐವತ್ತು ಐವತ್ತು ಅರವತ್ತು ವರ್ಷಗಳ ನಂತರ ಹೆಣ್ಮಕ್ಳು ಹೇಗಿರಬಹುದು ಅಂಥೇಳಿ ಅಲ್ವಾ?
ಬ್ಯಾಂಕ್ ಬ್ಯಾಂಕ್ದು ಏನಂದರೆ ಬ್ಯಾಂಕಿಗೆ ಹೋಗಿ ಕೇಳಬೇಕಲ್ವಾ?
ಹಾಗಾಗಿ ಹೆಣ್ಮಕ್ಳು ಚೆನ್ನಾಗಿರಲ್ಲ. ಹ್ಞೂ ಕಾಟೇರಮ್ಮ ದೇವಿ, ಹೌದಾ? ಹಾಂ, ಚೆನ್ನಾಗಿದೆ ಸಿನಿಮಾನೂ ಚೆನ್ನಾಗಿತ್ತು.
ಅಲ್ಲ, ನಿಮಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಲ್ವಾ?
ಕಾಟೇರ ಸಿನಿಮಾ ತುಂಬ ಇಷ್ಟ ಆಯಿತು ನನಗೆ. ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನೂ ಟೈಮ್ ಬರಲಿ.
ಬಂದಲ್ವಾ?
ಮೇಕಪ್ ಮಾಡ್ಕೊಂಡು ಬಂದು ಒಂದ್ಸರಿ ತೋರಿಸ್ತೇನೆ. ವಿತೌಟ್ ಮೇಕಪ್ ತೋರ್ಸೋಕ್ಕಾಗಲ್ಲಲ್ವ? ಬಣ್ಣ ಗಿಣ್ಣ ಎಲ್ಲ ಹೊಡ್ಕೊಂಡು ತಲೆಗೆ ಬಿಳಿ ತಲೆನೆಲ್ಲ ಕಪ್ಪು ಮಾಡಿಕೊಂಡು ಆಮೇಲೆ ಬಣ್ಣ ಗಿಣ್ಣ ಎಲ್ಲ ಹಚ್ಕೊಂಡು ಆಮೇಲೆ ಮೇಕಪ್ ಮಾಡ್ಕೊಂಡು ಬರ್ತೀನಿ ಬೇಕಾ ಅಂದರೆ ಯಾವಾಗಾದರೂ ಒಮ್ಮೆ. ನನಗೆ ಪರ್ಮಿಷನ್ ಕೊಟ್ಟಿಲ್ಲ ಮನೇಲಿ ಫೇಸ್ ತೋರಿಸೋದಕ್ಕೆ.
ಬೇರೆ ಬ್ಯಾಂಕ್ ಅಕೌಂಟ್ ಹಾಕ್ಬೋದಲ್ವಾ
ನೋಡೋಣ, ಅವರೆಲ್ಲ ಒಪ್ಪು ಒಪ್ಪಿ ಆಮೇಲೆ ಯಾವತ್ತಾದರೂ ಒಮ್ಮೆ ಬರ್ತೀನಿ. ಭುವನೇಶ್ವರಿ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
I U B I
ಹೌದಾ? ನೀವೆಲ್ಲ ಇದ್ದೀರಾ ಇದರಲ್ಲಿ? ಫೇಸ್ ತೋರಿಸಿದ್ದೀರಾ?
ಓಕೆ ನೋಡ್ತೀನಿ, ಅದು ಅಕೌಂಟ್ ಪಾಸ್ಬುಕ್ ಹೇಳ್ತೀನಿ.
ಇಲ್ಲ ಅನಿಸುತ್ತೆ. ನೋಡ್ದಾ, ನೀವು ಚಿಕ್ಕ ಹುಡುಗಿರೇ ಫೇಸ್ ತೋರಿಸಲ್ಲ.
ಅದಕ್ಕೋಸ್ಕರ
ಕಾಟೇರಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳ್ತಾ ಇದ್ದಾರೆ ಭುವನೇಶ್ವರಿ ಕ ನವೀನ್ ಅವರು.
ನೋಡ್ತೀನಿ ನಾನು, ಅದು ಬಿಟ್ಟರೆ ಅಲ್ಲ.
ಭುವನೇಶ್ವರಿ ಅವರು ಫೇಸ್ ತೋರಿಸಿ ಒಂದು ನಿಮಿಷ ಅಂತಿದ್ದಾರೆ. ಅಯ್ಯೋ, ಅಷ್ಟು ಕೆಟ್ಟದಾಗಿದೆ ಗೊತ್ತಾ? ಫೇಸ್ ತೋರಿಸ್ಬಿಟ್ರೆ ನೆಕ್ಸ್ಟ್ ನೀವು ನನ್ನ ಲೈವಿಗೆ ಬರೋದೇ ಇಲ್ಲ. ಚೌಹಾನ್ ಅವ್ರು ಬಂದರು.
ಹೌದಾ?
ಅನ್ಶು ಸಿಂಗ್ ಚೌಹಾನ್ ಹಾಯ್ ಅಂತ ಹೇಳಿ ಆತ್ಮೀಯ ಸ್ವಾಗತ ಅಂಶು ಅವರೇ, ಚೌಹಾನ್ ಅವರೇ, ಹೇಗಿದ್ದೀರಿ?
ಓಕೆ, ನಾನು ಚೆಕ್ ಮಾಡಿ.
Thank you so much, thank you so much for coming. Kateramma Devi ದೇವಸ್ಥಾನಕ್ಕೆ ಹೋಗಿ ಬಂದು ನಿಂತಿದ್ದಾರೆ. ಬಾವಿ ಕಟ್ಟಿಯವರು ಏನೂ ಆಗಲ್ಲ, ನಿಮ್ಮ ಫೇಸನ್ನು ತೋರಿಸಿ ಅಂತ ಹೇಳ್ತಿದ್ದಾರೆ. ಶಂಶೀರ್ ಅವರು ನಿರಂತರ ಸಪೋರ್ಟ್ ಮಾಡ್ತಿದ್ದಾರೆ. Thank you so much Shamsheer. Join ಕರ್ ಲೀಜಿ ಅಂತಿದ್ದಾರೆ. Thank you so much Chauhan ji, thank you so much, welcome to my live.
ಹ್ಞೂ, ಸರಿ, ನಾನು
Bhuvaneshwari ಅವರು ಹೂ ಸೂಪರ್ ನವೀನ್ ಅಂತ ಹೇಳ್ತಾ ಇದ್ದಾರೆ. ಶಂಶೀರ್ ಗ್ರೀನ್ ಆರ್ಮಿ ಅವರು super super support, thank you so much green army. Yashwant Yash like done ಅಂತ ಹೇಳ್ತಿದ್ದಾರೆ. ಬಹಳ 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 ದಿನಗಳಾದಮೇಲೆ ಯಶವಂತ್ ಅವರು ಬರ್ತಾ ಇದ್ದಾರೆ. ಯಶವಂತ್ ಹೇಗಿದ್ದೀರಾ? ನೀಲ ಸಿಕ್ಕಿದ್ರಾ? ನೀಲನ್ ಮಾತಾಡ್ಸಿದ್ರಾ ನಿಮ್ಮ ತಂಗಿಯನ್ನ?
ಓಕೆ, ಹ್ಞೂ, ಹೌದು ಹೌದು.
ಊಟ ಆಯ್ತಾ ಯಶವಂತ್ ಅವರೇ, ಹೇಗಿದ್ದೀರಿ? Thank you so much green army.
ಸ್ಕ್ಯಾನ್ ನೀವು ಮಾಡಿದ್ದೀರಲ್ವಾ ಮೇಡಮ್? ಪೇಪರಲ್ಲಿ ಫೋಟೋ ಹಾಕಿದ್ದೀರಾ?
ನನ್ನ ಚಾನಲ್ಗೆ ಬಂದದ್ದಕ್ಕೆ ತುಂಬ ಹೃದಯದ ಧನ್ಯವಾದ ನಿಮಗೆ.
ಸರಿ, ಆಯಿತು ಮೇಡಮ್, ನಾನು ಚೆಕ್ ಮಾಡಿಬಿಟ್ಟು ಏನಾದರೂ ಡೌಟ್ ಇದ್ದರೆ ಕಾಲ್ ಮಾಡ್ತೀನಿ.
ತುಂಬ ಖುಷಿ ಆಯಿತು ಯಶವಂತ್ ಯಶ್ ಅವರು ಬಂದಿದ್ದೀರಿ. ಶಂಶೀರ್ ಅವರು ನಿರಂತರ ಸಪೋರ್ಟ್ ಮಾಡ್ತಿದ್ದಾರೆ.
ತರ್ಟಿ ನೈನ್ ಸೆವೆನ್
ಬಾಯ್ ಲಾಗ್ ಜಾಯಿನ್ ಕರ್ ದೀಜಿ ಬಾಯಿ ಲಾಗ್ ಜಾನ್ ಜಾಯಿನ್ ಕರ್ ದೀಜಿ ಅಂತಿದ್ದಾರೆ.
ಹಾಂ, ಆವಾಗಲೇ ಹಾಕಿದ್ದೀನಿ ಇ ಎಸ್ I ಇದಕ್ಕೇನೆ ಮುಂಚೆನೆ.
Okay Chauhan ji, thank you so much. Shamsheer ಅವರು ನಿರಂತರ ಸಪೋರ್ಟ್ ಮಾಡ್ತಿದ್ದಾರೆ. ಹೊಸಕೋಟೆಯಲ್ಲಿ ಅಂತ ಹೇಳ್ತಿದ್ದಾರೆ ನವೀನ್ ಕೇನ್ ಅವರು. ಶಂಶೀರ್ ಅವರು ನಿರಂತರ ಸಪೋರ್ಟ್ ಮಾಡ್ತಿದ್ದಾರೆ.
ಹೌದು.
ಭುವನೇಶ್ವರಿ ಭಾವಿ ಕಟ್ಟಿಯವರು ನಾರ್ಮಲ್ ತೋರಿಸಿ ಏನೂ ಆಗಲ್ಲ ಅಂತಿದ್ದಾರೆ. ಚೆನ್ನಾಗಿಲ್ಲ, ಇನ್ನೂ ರೆಡಿ ಆಗಬೇಕಲ್ವಾ? Thank you so much army ಅವರೇ, thank you so much green army.
ಆಯ್ತು.
Shamsheer green army, ನಿಮ್ಮ ನಿರಂತರ ಸಪೋರ್ಟ್ಗೆ ಧನ್ಯವಾದ. ಡಿ ಪಿ ಫೋಟೋ ಇಟ್ಟಿದ್ದೀನಾ? ಡಿ ಪಿನಲ್ಲ, ಡಿ ಪಿ ಫೋಟೋ ಇಟ್ಟಿಲ್ಲ. ನೀವು ಇಟ್ಟಿದ್ದೀರಾ? ನಾನು ಇಟ್ಟಿಲ್ಲ. ಹ್ಞೂ ಹಾಂ, ನೀವು ಇಟ್ಟಿದ್ದೀರಾ, ನಾನು ಇಟ್ಟಿಲ್ಲ. ನೋಡ್ವಿ ನೋಡೇ ಇಲ್ಲ ನಾನು. ನೋಡ್ತೀನಿ, ಇವತ್ತು ನೋಡ್ತೀನಿ. ನಿನ್ನೆ ಅರ್ಜ ಅವಸರವಾಗಿ ನೋಡಲೇ ಇಲ್ಲ. ವಾಚಿಂಗ್ ವಾಚಿಂಗ್ ಶಂಶೀರ್ ಗ್ರೀನ್ ಆರ್ಮಿಯವರು ನಿರಂತರ ಸಪೋರ್ಟ್ ಮಾಡ್ತಾರೆ. Thank you so much green army, thank you, thank you so much.
ಆಶಾ ರಾಣಿ ಮಲೆನಾಡು ಹುಡುಗಿ ಇಶಾಕ ಹಾಯ್ ಅಂತಿದ್ದಾರೆ. ಆಶಾ ಅವರು ಗ್ರೀನ್ ಆರ್ಮಿ ಅವರಿಗೆ ಕನೆಕ್ಟ್ ಆಗಿ ಹೋಗಿದ್ರೆ ಕನೆಕ್ಟ್ ಆಗಿ ಒಳ್ಳೆಯವರು ನಿಮಗೆ ಕಮೆಂಟ್ ಮಾಡ್ತಾರೆ. ಸಪೋರ್ಟ್, ಒಳ್ಳೆ ಸಪೋರ್ಟರ್ ಅವರು ಆಶಾರಾಣಿ. ನೋಡಿ, ನಿಮಗೆ ಹಿಂದಿ ಬರುತ್ತೆ ಅವರಿಗೆ, ನನಗೆ ಕ ನನಗೆ ಹಿಂದಿ ಬರಲ್ಲ. ಹಾಗೆ ಕನೆಕ್ಟ್ ಆಗೋ ಹೋಗಿದ್ರೆ ಹಾಗೆ ಅವರು ತುಂಬ ಜನಕ್ಕೆ ನಮ್ಮವ್ರಿಗೆ ಕನ್ನಡಿಗರಿಗೆ ಕನೆಕ್ಟ್ ಆಗಿದ್ದಾರೆ. ಹಾಗೋದಾದರೆ ಹಾಗೆ ಸೆವೆನ್ ಲೈಕ್ ಡನ್ ಅಂತಿದ್ದಾರೆ ಆಶಾ ಅವರು. ಭುವನೇಶ್ವರಿ ಕಾಯಿ ಕಾಯಿ ಏನು ನವೀನಲ್ಲಿ ಟೆಂಪಲ್ನಲ್ಲಿ ಅಂತಿದ್ದಾರೆ. ಕಾಯಿ ಕಟ್ಟಿ ಏನು ಕಾಯಿ ಕಟ್ಟಿ ಏನು ನವೀನಲ್ಲಿ ಟೆಂಪಲ್ನಲ್ಲಿ ಅಂತಿದ್ದಾರೆ ಕಾಟೇರಮ್ಮ ಟೆಂಪಲ್ಗೆ. ಅಕ್ಕ ಆನಿದ್ದೀನಿ, ಮೆಸೇಜ್ ಮಾಡಲ್ಲ. Okay okay okay, thank you so much Asha, thank you so much. Bhuvaneshwari ಅವರು ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಿದ್ದಾರೆ, ಏನಂತ ಗೊತ್ತಾಗ್ತಿಲ್ಲ. ಕಾಯಿ ಕಟ್ಟಿ ಏನು ನವೀನಲ್ಲಿ ಟೆಂಪಲ್ನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟಾ ಈಗ? ಕಾಯಿ ಕಟ್ಟಿ ಏನು ಅಂತ ನಿಮ್ಮ ಭಾಷೆನಲ್ಲೇ ಮಾತಾಡ್ತೀನಿ ನೋಡಿ. ಶಿಲ್ಪಾ ವೆಂಕಟೇಶ್ ರಾಮ್ ಅಂತ ಹೇಳ್ತಾ ಇದ್ದಾರೆ. ಮೊಹಮ್ಮದ್ ಇಮ್ರಾನ್ ಜಿ ಬಂದರು. ಹಲೋ Eesha's Arts ಅವರೇ ಅಂತಿದ್ದಾರೆ. ಆತ್ಮೀಯ ಸ್ವಾಗತ ಇಮ್ರಾನ್ ಅವರೇ, ಊಟ ಆಯ್ತಾ? ನಿಮ್ಮ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದ. ಹೇಗಿದ್ದೀರಾ ಅಂತಿದ್ದಾರೆ. ಊಟ ಆಯ್ತಾ ಅಂತಿದ್ದಾರೆ. ಲೈಕ್ ಡನ್ ಅಂತಿದ್ದಾರೆ. ಧನ್ಯವಾದ ಇಮ್ರಾನ್ ಜಿ. ಹೌದು, ನಂದು ಊಟ ಆಯಿತು. ಚೆನ್ನಾಗಿದ್ದೇನೆ ಇಮ್ರಾನ್ ಜಿ, ನೀವು ಹೇಗಿದ್ದೀರಾ? ಭಾವಿ ಕಟ್ಟಿಯವರು ಆನಾಗಿದ್ದಾರೆ. ಬಾಯ್ ಬಾಯ್ ಅಂತಿದ್ದಾರೆ ಭುವನೇಶ್ವರಿ ಅವರು. ಧನ್ಯವಾದ ಭುವನೇಶ್ವರಿ. ಒಂದು ಲೈಕನ್ನು ಕೊಟ್ಟಿಲ್ಲ ಅಂದರೆ ಲೈಕನ್ನು ಕೊಡಿ. ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ. ಕೆಲಸ ಎಲ್ಲ ಮುಗೀತಾ ನಿಮ್ಮದು ಭಾವಿ ಕಟ್ಟಿಯವರೇ? ಕೃಷ್ಣ ಇದು ಹುಡುಗ ಹಾಯ್ ಹಾಯ್ ಅಂತಿದ್ದಾರೆ. ಭುವನೇಶ್ವರಿ ಅವರೇ ಎಸ್ ಎಸ್ ಅಂತ ನಗ್ತಾ ಇದ್ದಾರೆ. ಹೇಗಿದ್ದೀರಾ ಎಲ್ಲರೂ ಅಂತಿದ್ದಾರೆ ಕೃಷ್ಣ ಯಾದವ ಹುಡುಗ ಅವರು. ಚೌಹಾನ್ ಅವರು ಹಲೋ ಅಂತ ಹೇಳ್ತಾ ಇದ್ದಾರೆ. Ansh Singh Chauhan thank you so much hello ಅಂತಿದ್ದಾರೆ. ಜಾಯಿನ್ ಕರ್ ಲೀಜಿಯೇ ಅಂತಿದ್ದಾರೆ. Thank you so much please ಅಂತಿದ್ದಾರೆ. Thank you so much Chauhan ji. क्या स्टेट है आपका? स्टेट आपका स्टेट क्या स्टेट है आपका? ಲೈಕ್ ಡನ್ ಅಂತಿದ್ದಾರೆ ಕೃಷ್ಣ ಯಾದವ್ ಅವರು. ಅಂಶ್ ದೀದಿ ಗಿಫ್ಟ್ ಜಾಯಿನ್ ಕರೋ ಪ್ಲೀಸ್. ಹಾಂ, ಭುವನೇಶ್ವರಿ ಬರುತ್ತೆ ನೋಡಿ. ಹಾಂ, ನೀವು ಭುವನೇಶ್ವರಿ ನೀವು ಮಾಡಿ ಗ್ರೀನ್ ಆರ್ಮಿ ಅವ್ರಿಗೆ ಕನೆಕ್ಟ್ ಆಗಿ, ಹಿಂದಿ ಬರೋದಾದರೆ ಕನೆಕ್ಟ್ ಆಗಿ. ನನಗೆ ಹಿಂದಿ ಬರೋಲ್ಲ, ಅವ್ರು ಏನೋ ಒಂದು ಹೇಳೋದು ನಾನೇನೋ ಒಂದು ಹೇಳಿ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿಬಿಡುತ್ತೆ. ಹಾಗಾಗಿ ನನಗೆ ಕನ್ನಡ ಒಂದೇ ನಾನು ಸಪೋರ್ಟ್ ಮಾಡೋದು. ನೀವು ಹಿಂದಿ ಬರೋದಾದರೆ ಖಂಡಿತ ಗ್ರೀನ್ ಆರ್ಮಿ ಅವ್ರಿಗೆ ಸಪೋರ್ಟ್ ಮಾಡಿ. ಒಳ್ಳೆ ಗುಡ್ ಸಪೋರ್ಟ್ ಅವರು, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಆಮೇಲೆ ನಿಮ್ಮ ವಿಡಿಯೋಗಳಿಗೆ ಕಮೆಂಟ್ ಹಾಕ್ತಾರೆ. ಖಂಡಿತ ಜಾಯಿನ್ ಆಗಿ ಅವರಿಗೆ. ಇನ್ನೂ ಕೆಲಸ ಇದೆ ಅಂತಿದ್ದಾರೆ, ಖಂಡಿತ ಹೋಗಿ ಬನ್ನಿ. ಚೌಹಾನ್ ಅವರು ಎಮೋಜಿಯನ್ನು ತೋರಿಸ್ತಾರೆ. Thank you so much Chauhan ji. ಏನು ರೀ ಸಮಾಚಾರ ಅಂತಿದ್ದಾರೆ ಕೃಷ್ಣ ಯಾದವ್ ಅವರು. ನೀವೇ ಹೇಳಬೇಕು ಕೃಷ್ಣ ಯಾದವ ಹುಡುಗ ಅವರೇ, ಇದು ಯಾವ ಸಪೋರ್ಟ್ I D ಯಾರು ಅಂತ ನನಗೆ ಗೊತ್ತಾಗ್ತಿಲ್ಲ. ಭುವನೇಶ್ವರಿ ಅವರು ಓಕೆ ಓಕೆ ಅಂತಿದ್ದಾರೆ. ಬರುತ್ತೆ, ಸ್ವಲ್ಪ ಸ್ವಲ್ಪ ಬರುತ್ತೆ, ಸಾಕು ಸಾಕು, ಎಷ್ಟು ಬಂದರೆ ಸಾಕು.
ಮ್ಯಾನೇಜ್ ಮಾಡಬಹುದು. ನಮಗೆ ಅಷ್ಟು ಏನೂ ಬರೋದೇ ಇಲ್ಲ, ಹಿಂದಿ ಅಥವಾ ಉರ್ದು ಅಥವಾ ಮರಾಠಿ ಯಾವುದೂ ಇಲ್ಲ, ಬರೀ ಕನ್ನಡ ಒಂದೇ. ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತಿದ್ದಾರೆ. ಓಕೆ ಬಾಯ್ ಅಂತಿದ್ದಾರೆ ಭುವನೇಶ್ವರರು. ಖಂಡಿತ ಹೋಗಿ ಬನ್ನಿ, ತುಂಬ ಧನ್ಯವಾದ. ಕೆಲಸ ಇದೆ ಹೌದಲ್ವಾ, ಕೆಲಸ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ, ಮುಗಿಯೋದೇ ಇಲ್ಲ. ಮಾಡಿ ಕೆಲಸ ಮಾಡಿ ಭುವಿ ಭುವನೇಶ್ವರಿ ಅವರೇ. ಯಾವಾಗಾದರೂ ಬಿಡುವಾದರೆ ನೀವು ಒಂದು ಐ ಹತ್ತು ನಿಮಿಷ ಹದಿನೈದು ನಿಮಿಷಗಳ ಕಾಲ ನೀವು ಮಾಡಿ. ಹ್ಞೂ ಏನು ತೊಂದರೆ ಏನಿಲ್ಲ. ಎಷ್ಟು ವರ್ಷ ಆಯಿತು ನಿಮ್ಮದು ಶುರುವಾಗಿ ಭುವನೇಶ್ವರಿ ಬಾವಿಕಟ್ಟೆಯವರೇ? ಎಷ್ಟು ವರ್ಷ ಆಯಿತು ಚಾನೆಲ್ ಶುರುವಾಗಿ? ಮಾಡಿ ಕೆಲಸ ಮಾಡಿ, ನಿಮ್ಮ ಲೈವ್ಗೆ ಬಂದಾಗ ಖಂಡಿತ ಮಾತಾಡೋಣ. ಇವತ್ತು ಫುಲ್ ಕೆಲಸ ಇದೆ ಹೌದಾ? ಹಾಂ ಮಾಡಿ ಮಾಡಿ ಫುಲ್ ಅಲ್ಲ ಬಿಡುವೆ. ಅಕಸ್ಮಾತ್ ನಿಮ್ಗೇನಾದ್ರು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಡುವಿತ್ತು ಅಂದರೆ ಮಾಡಿ. ಆಶಾರಾಣಿ ಆನಲ್ಲಿದ್ದಾರೆ, ಧನ್ಯವಾದ. ಎಂಟು ತಿಂಗಳು ಹೌದಾ? ಎಂಟು ತಿಂಗಳಾಯ್ತಾ? ಪರವಾಗಿಲ್ಲ, ಬೇಗನೆ ಶುರು. ನಾನು ನೋಡಿ ಎರಡು ವರ್ಷ ಆದರೂ ನಾನು ಲೈವ್ ಮಾಡೇ ಇಲ್ಲ, ತುಂಬ ದಡ್ಡಿ ನಾನು. ಒಂದು ವರ್ಷ ಎಂಟು ತಿಂಗಳಾದ ತಕ್ಷಣ ಶುರು ಮಾಡಿದರೆ ಎಷ್ಟೊತ್ತಿಗೆ ನಂದು ಮೋನು ಆಗ್ತಾಯಿತ್ತು. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀನಿ ಎರಡು ವರ್ಷ. ಇವರೆಲ್ಲ ಇವಾಗ ಆರು ತಿಂಗಳಿಗೆ ಮುಗಿಸ್ಕೊಂಡ್ಬಿಡ್ತಾರೆ ಮೋನು. ಈಗ ಆಗುತ್ತೆ, ಈಗ ಆಗುತ್ತಾ ಏನಾಗುತ್ತೋ. ನನಗೆ ನಿದ್ದೆ, ವಯಸ್ಸಾಗಿದೆ, ನಿದ್ದೆ ಆಗಲ್ಲ, ಬೇರೆ ಕೆಲಸ ಆಗಲ್ಲ, ಹೊರಗಡೆ ಹೋಗೋಂಗಿಲ್ಲ. Live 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 live. Shilpa Venkatesh Isha ಅಂತಿದ್ದಾರೆ. ಆಶಾರಾಣಿ ಹುಡುಗಿ ಆನಲ್ಲಿದ್ದಾರೆ, ಮಲೆನಾಡು ಹುಡುಗಿ ಆಶಾ. ಧನ್ಯವಾದ ಆಶಾ ಭಾವಿಕಟ್ಟಿಯವರೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಿದ್ದಾರೆ ನಮ್ಮ ಕನ್ನಡ ಮಿಶ್ರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತಿದ್ದಾರೆ ಮೇಷ್ಟ್ರು. ಧನ್ಯವಾದ ಕರ್ನಾಟಕ ಅಂತಿದ್ದಾರೆ ಶಿಲ್ಪ. ನೋಡೋಣ, ಜನ ಇದ್ದಾರೆ.
Thank you so much ಎಲ್ರಿಗೂ.